Hi friends, welcome back to Sri Sanmarga YouTube channel. ನಾನು ನಿಮ್ಮ ಡಾಕ್ಟರ್ ಟೀಮ್ ಶ್ರೀ. ಸೊ ಫ್ರೆಂಡ್ಸ್, ಇವತ್ತು ನಾಡಹಬ್ಬ ಮೈಸೂರು ದಸರಾದ ವಿಶ್ವವಿಖ್ಯಾತ ಜಂಬೂ ಸವಾರಿ ನಡೆಯುತ್ತೆ. ಸೊ ನಾನು ಇವಾಗ ಅರಮನೆಯ ಒಳಗಡೆ ಇದ್ದೀನಿ. ಸೊ ಬನ್ನಿ, ಈ ಒಂದು ಜಂಬೂ ಸವಾರಿಗೆ ಅರಮನೆಯ ಒಳಗಡೆ ಯಾವ ರೀತಿ ಸಕಲ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದಾರೆ, ಸೊ ಮತ್ತು ಏನೆಲ್ಲ ಅನುಕೂಲಗಳಿದ್ದಾವೆ, ಸೊ ಮತ್ತು ಇಲ್ಲಿ ಯಾವ ರೀತಿಯ ಒಂದು ವ್ಯವಸ್ಥೆಗಳನ್ನ ಮಾಡಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಸಂಪೂರ್ಣವಂತ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ. ಸೊ ಬನ್ನಿ ಫ್ರೆಂಡ್ಸ್, ಅರಮನೆಯ ಒಳಗೆ ಜಂಬೂ ಸವಾರಿಯ ತಯಾರಿ ಯಾವ ಥರ ಇದೆ ಅಂತ ನೋಡೋಣ.
ಫ್ರೆಂಡ್ಸ್, ನೀವು ನೋಡ್ಬೋದು ಅರಮನೆಯ ಮುಂಭಾಗ ಸಾಕಷ್ಟು ಚೇರುಗಳನ್ನ ಒಂದು ಈ ಕುತ್ಕೊಳ್ಳೋರಿಗೆ VVIP VIPಗಳಿಗೆ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಹಾಗೆ ನಾವಿಲ್ಲಿ ನೋಡ್ತಿದೀವಿ, ಇದು ಈ ಒಂದು ಏನು ಸರ್ಕಾರದ ಪ್ರಮುಖ ವ್ಯಕ್ತಿಗಳು, CM ಆಗಿರ್ಬೋದು, DCM ಆಗಿರ್ಬೋದು, ಮತ್ತೆ ಕೆಲವೊಂದಷ್ಟು ಮಂತ್ರಿಗಳು, MLAಗಳು, ಇವರುಗಳು ಕೂತ್ಕೊಳ್ಳೋದಕ್ಕೆ ಮಾಡಿರುವಂತ ಒಂದು ಅಚ್ಚುಕಟ್ಟಾದ ಒಂದು ಆಸನಗಳ ವ್ಯವಸ್ಥೆ ಇದು. ಇದು ಫ್ರಂಟ್ ಲೈನ್ ಅಲ್ಲಿ ಅವ್ರು ಇರ್ತಾರೆ. ಸೊ ನಾವು ಇಲ್ಲಿ ಅದನ್ನ ನೋಡ್ತಾ ಇದ್ದೀವಿ. ಸೊ ಇದು ಪಕ್ಕದಲ್ಲಿ ಬಂದಿದೆ ಆದ್ರೆ ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಮಾಡೋದಕ್ಕೆ ಇರುವಂತಹ ಒಂದು ಸ್ಟೇಜು, ಇದನ್ನ ರೆಡಿ ಮಾಡಿದ್ದಾರೆ. ಸೊ ಆಗ ಆಪೋಸಿಟ್ ನೀವು ಕೂಡ ನೋಡ್ತಾ ಇದ್ದೀರಾ, ಇಲ್ಲಿ ಬೇರೆ ಬೇರೆ ಎಲ್ಲ VIPಗಳನ್ನ ಕೂತ್ಕೊಳ್ಳೋದಕ್ಕಿರುವಂತಹ ಆಸನದ ವ್ಯವಸ್ಥೆಗಳು, ಎಲ್ರಿಗೂ ಸಾಮ್ಯಾನವನ್ನ ಹಾಕಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಪೊಲೀಸರ ಸರ್ಪಗಾವಲು ಈ ಒಂದು ದಸರಾಕ್ಕೆ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಒಂದು ದಸರಾದ ಯಶಸ್ವಿಯ ಹಿಂದೆ ಪೊಲೀಸ್ ಇಲಾಖೆಯವರ ಒಂದು ಶ್ರಮ ಇರುತ್ತೆ ಅಂತ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಅರಮನೆಯ ಒಂದು ಮುಂಭಾಗದ ದೃಶ್ಯ ನಾವಿಲ್ಲಿ ನೋಡ್ತಾ ಇದ್ದೇವೆ. ಇನ್ನೇನು ವಿಶ್ವವಿಖ್ಯಾತ ಜಂಬೂ ಸವಾರಿಯ ಒಂದು ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡು ಆ ಕ್ಷಣಗಣನೆ ಆರಂಭ ಆಗ್ತಾ ಇರುವಂತಹ ಸಂದರ್ಭ. ಸಾಕಷ್ಟು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳನ್ನ ನಾವಿಲ್ಲಿ ನೋಡ್ತಿದೀವಿ. ಯಾಕೆಂದ್ರೆ ಟೈಟ್ ಸೆಕ್ಯೂರಿಟಿ ಇದೆ ಒಳಗಡೆ ಅಂತ ಹೇಳ್ಬೋದು. ಇದು ಹೊರಗಡೆ ಬಂದ್ರೆ ನಾವು ಜಯಮಾರ್ತಾಂಡ ಮೇನ್ ಗೇಟ್ ಇದೆಯಲ್ಲ, ಅಲ್ಲಿಂದ ನೀವು ಬಂದಿದ್ದೆ ಆದ್ರೆ ಈ ದೃಶ್ಯವನ್ನು ನೋಡ್ತಾ ಇದೀವಿ. ಇಲ್ಲೂ ಕೂಡ ಫುಲ್ಲು ಆಕ್ಚುಲಿ ಪ್ರೊಸೆಷನ್ಗಳೆಲ್ಲ ಹೊರಗೆ ಬರುವಂತ ಪ್ಲೇಸ್ ಇದೆ ಇಲ್ಲಿ. ಇಲ್ಲಿ ನಂದಿಧ್ವಜನ ಪೂಜೆಯನ್ನು ಸಲ್ಲಿಸಿ ನಂತರದಲ್ಲಿ ಒಳಗೆ ಆ ಪುಷ್ಪಾರ್ಚನೆ ಮಾಡೋದಕ್ಕೆ ಬರುವಂತದ್ದು. ಸೊ ಇಲ್ಲಿ ಕೂಡ ಸಾಕಷ್ಟು ಬಿಗಿ ಭದ್ರತೆಯನ್ನ ಮಾಡಿದ್ದಾರೆ. ಆಮೇಲೆ ನಾವಿಲ್ಲಿ ನೋಡ್ಬೋದು, ನೋಡಿ, ದಸರಾ ತೆರಳುವಂತ ಮಾರ್ಗ ಇದು. ತುಂಬಾ ಏನು ಒಂದು ಟೈಟ್ ಸೆಕ್ಯೂರಿಟಿನಲ್ಲಿ ಈ ಒಂದು ಪ್ಲೇಸ್ ಅನ್ನ ನೋಡ್ಕೋತಾ ಇರೋದು ಈಗ. ಹಾಗೆ ಆಲ್ರೆಡಿ ವೀಕ್ಷಣೆಗಾಗಿ ಈ ಒಂದು ದಸರಾ ಜಂಬೂ ಸವಾರಿ ವೀಕ್ಷಣೆ ಮಾಡೋದಕ್ಕೆ ವೀಕ್ಷಕರುಗಳು ಬಂದು ಅಲ್ಲೆಲ್ಲ ನಿಂತಿರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆಕ್ಚುಲಿ ಇದು 9, 9:30 ದೃಶ್ಯ. ಅಷ್ಟೊತ್ತಿಗಾಗಲೇ ಸಾರ್ವಜನಿಕರು ಸಾಕಷ್ಟು ಜನರು ಬಂದಿದ್ದಾರೆ. ಹಾಗೆ ಪೌರ ಕಾರ್ಮಿಕ ಬಂಧುಗಳು ಎಲ್ಲವನ್ನು ಕ್ಲೀನ್ ಮಾಡ್ತಾ ಇರೋದು, ಪೊಲೀಸ್ ಸಿಬ್ಬಂದಿಗಳು ನಾಕಾಬಂದಿಯಲ್ಲಿ ಎಲ್ಲವನ್ನ ಅವಾಯ್ಡ್ ಅನ್ನ ಮಾಡ್ತಾ ಇದ್ದಾರೆ. ಅದನ್ನ ನಾವಿಲ್ಲಿ ನೋಡ್ತಾ ಇದೀವಿ. ನೋಡಿ ಏನ್ ಕ್ರೌಡ್ ಇದೆ ಅಂತ ಹೇಳಿ, ಫುಲ್ ಸುತ್ತ ಸಾಕಷ್ಟು ಜನರು ಈ ಒಂದು ನೋಡೋದಕ್ಕೆ ಬಂದಿದ್ದಾರೆ.
ಇದ್ದೀರಾ ಆಕ್ಚುಲಿ ಪೊಲೀಸ್ ಸಿಬ್ಬಂದಿ ಇಲಾಖೆಯವರು ಸಾಕಷ್ಟು ಈಗ ಆಲ್ರೆಡಿ ಬೆಳಿಗ್ಗೆಯಿಂದನೇ ಎಲ್ಲರನ್ನ ಒಂದು ಕಂಟ್ರೋಲ್ಗೆ ತರುವಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈ ಸುಡು ಬಿಸಿಲಲ್ಲೂ ಕೂಡ ಸಾಕಷ್ಟು ಜವಾಬ್ದಾರಿಯಿಂದ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದಾರೆ. ನೋಡ್ತಿದ್ದೀರಾ, ಈಗ ಆಲ್ರೆಡಿ ಕ್ರೌಡ್ ಜಾಸ್ತಿ ಆಗಿದೆ, ನೋಡ್ಬೋದು. ಈಗ ಬೆಳಗ್ಗೆಯಿಂದನೇ ಎಲ್ಲರೂ ಬಂದು ತಮ್ಮ ಆಸನಗಳಲ್ಲಿ ಕೂತ್ಕೊಳ್ಳುವಂಥ ಒಂದು ಇದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಎಮರ್ಜೆನ್ಸಿಗಾಗಿ ಆಂಬುಲೆನ್ಸ್ಗಳ ಸಿದ್ಧತೆ ಎಲ್ಲವನ್ನು ಕೂಡ ಈ ಒಂದು ಮೈಸೂರು ವಿಶ್ವವಿಖ್ಯಾತ ದಸರಾದಲ್ಲಿ ಮಾಡ್ಕೊಂಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಈಗ ಆಲ್ರೆಡಿ 9 ಗಂಟೆ ಆಗಿದೆ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಮೇಯ್ನ್ ಜಂಬೂ ಸವಾರಿ ನಡೆಯುವಂತಹ ಒಂದು ಪ್ರಮುಖ ರೋಡ್ಗಳಲ್ಲಿ ಬರ್ತಾ ಇರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಜಂಬೂರಿ ಸವಾರಿ ತೆರಳುವಂತಹ ಪ್ರಮುಖ ಮೇಯ್ನ್ ರೋಡ್ ಇದು. ಆ್ಯಕ್ಚುಲಿ ನೀವು ಇಲ್ಲಿ ನೋಡ್ತಿದ್ದೀರಾ, ಈಗ 9 ಗಂಟೆ ಅಷ್ಟೇ. ಆ್ಯಕ್ಚುಲಿ ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಆಗೋದೇ 4 ಗಂಟೆಗೆ. ಆದರೂ ಜನರು ಈಗ ಆಲ್ರೆಡಿ ಬಂದು ತಮ್ಮ ತಮ್ಮ ಆಸನಗಳಲ್ಲಿ ಕುತ್ಕೋತಾ ಇರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ನಮ್ಮ ಸಿಟಿ ಬಸ್ ಸ್ಟ್ಯಾಂಡಿನ ಒಂದು ಮುಂಭಾಗದ ದೃಶ್ಯ. ಜನರು ಆಲ್ರೆಡಿ ಕುತ್ಕೊಂಡು ಎಲ್ಲ ವೀಕ್ಷಣೆ ಮಾಡೋದಕ್ಕೆ ಜಾಗವನ್ನು ಇಟ್ಕೊಂಡು ನೋಡ್ತಾ ಇದ್ದಾರೆ. ಸೊ ನಾವು ಅದನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಜಂಬೂ ಸವಾರಿ ತೆರಳುವಂತಹ ಮೈನ್ ಸರ್ಕಲ್ ಇದು. ಆಲ್ರೆಡಿ ಇಲ್ಲಿ ಎಲ್ಲ ಕಡೆ ಸಕಲ ಸಿದ್ಧತೆಗಳು ನಡೀತಾ ಇದ್ದಾವೆ. ಜನರು ಆಲ್ರೆಡಿ ಬರ್ತಾ ಇದ್ದಾರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಇದು ಸಿಟಿ ಬಸ್ ಸ್ಟ್ಯಾಂಡಿನ ಒಂದು ದೃಶ್ಯ.
ಸೊ ನೀವಿಲ್ಲಿ ನೋಡ್ತಿದ್ದೀರಾ, ಪಾಸ್ ಇರುವಂತಹ ಎಲ್ಲ ವ್ಯಕ್ತಿಗಳು ಅವರವರ ಗೇಟಿನ ಒಂದು ಸರದಿ ಸಾಲಿನಲ್ಲಿ ಒಳಗಡೆ ಹೋಗೋದಕ್ಕೆ ಕಾಯ್ತಾ ಇರುವಂತಹ ಒಂದು ದೃಶ್ಯ. ಸಾಕಷ್ಟು ಈಗ ಆಲ್ರೆಡಿ 9:30 9:45 ತುಂಬಾನೇ ಕ್ರೌಡ್ ಆಗಿದೆ, ಇಲ್ಲಿ ನೀವು ನೋಡ್ತಿದ್ದೀರಾ. ಸೊ ಪಾಸ್ ಯಾರ ಹತ್ರ ಇದೆ ಅವರು ಆದಷ್ಟು ಬೇಗ ಹೋಗಿ ಒಳಗಡೆ ಸೇರ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದು ಜಂಬೂ ಸವಾರಿಯ ಬೆಳಗಿನ ದೃಶ್ಯ. ಜಂಬೂ ಸವಾರಿ ನೋಡೋಣ. ಮುಂದಿನ ವಿಡಿಯೋಗಾಗಿ ವೆಯ್ಟ್ ಮಾಡಿ, ಮತ್ತೆ ಸಿಗ್ತೀನಿ. Thank.